ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನನ್ನ ಹೆಸರು ಮಂಜುನಾಥ್ ಬಾಬು ಅಂತೇಳಿ. ಮೂಲತಃ ನಮ್ಮ ತಂದೆನೂ ಕೃಷಿಕರು. ನಾವು ಡಿಗ್ರಿ ಬಯೋಟೆಕ್ನಾಲಜಿ BSc biotech ಮಾಡಿದ್ಮೇಲೆ ಕಾರಣಾಂತರಗಳಿಂದ ಬೇರೆ ಕೆಲಸಕ್ಕೆ ಹೋಗೋಕ್ಕೆ ಇಂಟ್ರೆಸ್ಟ್ ಬರದೆ ನಾವು ವ್ಯವಸಾಯನೇ ಮಾಡಬೇಕು ಅನ್ನೋ ಇದರಲ್ಲಿದ್ವಿ. ದ್ರಾಕ್ಷಿ ಈ ಬೆಳೆಗಳನ್ನು ಬೆಳೀತಾ ಇದ್ವಿ. ಅದಾದ ನಂತರ ಈ ಫ್ಲೋರಿಕಲ್ಚರ್ ಇಂಡಸ್ಟ್ರಿ ಮಾಡಬೇಕು ಅಂತ ಒಂದು ಬೇರೆ ಕಡೆ ನೋಡಿದಾಗ ಯಾರೂ ನಮ್ಗೆ ಒಳಗಡೆನೂ ಬಿಡ್ತಿರ್ಲಿಲ್ಲ. ಚಾಲೆಂಜ್ ತಗೊಂಡು ಒಂದು 2.5 ಎಕರೆಗೆ ಡಚ್ ವೆರೈಟಿ ರೋಸಸನ್ನು ಮಾಡಿದ್ವಿ. ಅದಾದ ನಂತರ ಒಂದು ವರ್ಷ ತುಂಬ ಕಷ್ಟ ಆಯಿತು. ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ಏನೂ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಯಾರೂ ಅದ್ರ ಬಗ್ಗೆ ಮಾಹಿತಿ ಕೊಡ್ತಿರ್ಲಿಲ್ಲ. ನಾವೇ ಅದನ್ನು ಪ್ರಾಕ್ಟಿಕಲಾಗಿ ಒಂದು ವರ್ಷ ಅದನ್ನು ಸ್ವಲ್ಪ ಒಂದು ಸುಧಾರಣೆಗೆ ಬಂದ ಮೇಲೆ, ನಮಗೆ ಕ್ರಾಪ್ ಎಲ್ಲ ಚೆನ್ನಾಗಿ ಬಂದ ಮೇಲೆ ಪ್ರತಿ ವರ್ಷ ಹಂತ ಹಂತವಾಗಿ ಒಂದು 2 ಎಕರೆ 3 ಎಕರೆ ಈ ಥರ ಮಾಡಿ ಈಗ ಒಂದು 40 ಎಕರೆಯಲ್ಲಿ ನಾವು ಈ ಪಾಲಿಹೌಸ್ ಕಲ್ಟಿವೇಷನ್ ಮಾಡ್ತಾಯಿದ್ವಿ. ಅದರಲ್ಲಿ ಹೂವಿನ ಬೆಳೆಗಳಲ್ಲಿ ರೋಸಸ್ ಅಂತ ಡಚ್ ವೆರೈಟಿ ರೋಸಸ್ ಬೆಳೀತಾ ಇದ್ದೀವಿ. ಮತ್ತು ಜಿಪ್ಸೋಫಿಲಾ ಅಂತ ಒಂದು ವೆರೈಟಿ ಬೆಳೀತಾ ಇದ್ದೀವಿ. ಹಾಗೆ ಕ್ರಸಾಂತಮ, ಹೈಬ್ರಿಡ್ ಕ್ರಸಾಂತಮಮ್ ಒಂದು 8 ಎಕರೆಯಲ್ಲಿ ಬೆಳೀತಾ ಇದ್ದೀವಿ. ಮತ್ತು ಕಲರ್ ಕ್ಯಾಪ್ಸಿಕಮ್ ಒಂದು 6 ಎಕರೆಯಲ್ಲಿ ಕಲರ್ ಕ್ಯಾಪ್ಸಿಕಮ್ ಬೆಳೀತಾ ಇದ್ದೀವಿ.
ನಿಮ್ಮ ಬ್ರದರ್ ಇದ್ದಾರೆ, ಅವರೂ ಕೂಡ ಈ ಫ್ಲೋರಿಕಲ್ಚರ್ ಇದರಲ್ಲಿ ಡೈರೆಕ್ಟ್ ನಿರ್ದೇಶಕರಿದ್ದಾರೆ.
ಹೌದೌದು
ಸೊ ಅದ್ರ ಜೊತೆಗೆ ನಮ್ಮ ವ್ಯವಸ್ಥಾಪನಾ ಮಂಡಳಿ ಸದಸ್ಯರು ಕೂಡ ಆಗಿದ್ರು.
ಹೌದು,
ನೀವು ವಿಶೇಷವಾಗಿ ನಿಮ್ಗೆ ಗೊತ್ತಿದೆ, GKVK ನೋಡಿದ್ರ, IIHR ನೋಡಿದ್ರ, ಅಲ್ಲಿಂದ ಏನಾದ್ರೂ ನೀವು ಕೆಲವೊಂದು ಮಾಹಿತಿನ ಏನಾದ್ರು ತಗೊಂಡಿದ್ರ? ಮಾಹಿತಿ ತಗೊಂಡಿದ್ದಾದ್ರೆ ಏನೇನ್ ತಗೊಂಡಿದ್ರ ಅನ್ನೋದ್ ಬಗ್ಗೆ ಒಂದ್ ಸ್ವಲ್ಪ.
ಖಂಡಿತ ಖಂಡಿತ. ನಾನು IHR ಅಲ್ಲಿ ನಮಗೆ ಈಗ ವಿಲ್ಟ್ ಪ್ರಾಬ್ಲಮ್ ಬಂತು ಕ್ಯಾಪ್ಸಿಕಮ್ ಅಲ್ಲಿ. ನಾನು ಸುಮಾರು ಸತಿ ವಿಸಿಟ್ ಮಾಡಿ ಅದ್ರ ಬಗ್ಗೆ ನಾನು ಮಾಹಿತಿನ ತೊಗೊಂಡಿದ್ದೀನಿ. ತುಂಬ ಕೆಲವೊಂದು ಡಾಕ್ಟರ್ ಹೆಸರುಗಳು ಮರ್ತಿದ್ದೀನಿ.
ಆಯ್ತು,
ಸುಮಾರು ಸಲಹೆಗಳು ತೊಗೊಂಡಿದ್ದೀವಿ ನಾವು IHR ಅಲ್ಲಿ.
okay sir.
ಖಂಡಿತ ನಮಗೆ ಒಳ್ಳೆ ಸಲಹೆಗಳು ಸಿಕ್ಕಿದೆ.
ಅಲ್ಲಿ ಇರ್ತಕ್ಕಂಥದ್ದು ಯಾವ್ದಾದ್ರು ಉತ್ಪನ್ನಗಳನ್ನ ಯೂಸ್ ಮಾಡಿದ್ರ ಸರ್?
ಹೌದು, ನಾನು ಈ ವೆಜಿಟೇಬಲ್ ಸ್ಪೆಷಲ್ ಯೂಸ್ ಮಾಡಿ ಈಗ ಮೈಕ್ರೋ ಅದು ಖಂಡಿತ ಪರ್ಮನೆಂಟ್ ಯೂಸ್ ಮಾಡ್ತಾ ಇದೀವಿ.
ಹಾ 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 ಓಕೆ ಸರ್.
ಅಲ್ಲೂ ಮಾಡ್ತಾ ಇದೀವಿ, ನಮ್ಮ ಇದ್ರದ್ದು ಎರಡು ಕಡೆದು ಯೂಸ್ ಮಾಡ್ತಾ ಇದ್ದೀನಿ ನಾನು.
ಹಾ ಓಕೆ. ಮತ್ತೆ ಇನ್ನು GKVK ಇಂದ ಅಥವಾ KVK ಇಂದ ಇನ್ನು ಬೇರೆ ಏನಾದ್ರು ಮಾಹಿತಿನ ತಗೊಂಡಿದ್ದೀರಾ?
KVKಯಲ್ಲಿ ನಾನು ವಿಸಿಟ್ ಮಾಡಿದ್ದೀನಿ. ಅಲ್ಲಿ ಜೇನು ಕೃಷಿದು ಒಂದಷ್ಟು ಮಾಹಿತಿ ಎಲ್ಲ ಪಡ್ಕೊಂಡಿದ್ದೀನಿ ನಾನು.
ಓಕೆ ಸರ್.
ನನ್ನ ದಾಳಿಂಬೆ ಇದೆ ಒಂದು 30 ಎಕರೆ, ಅದರಲ್ಲಿ ಈ ವರ್ಷ ಒಂದಷ್ಟು ಜೇನು ಪೆಟ್ಟಿಗೆಗಳನ್ನೆಲ್ಲ ಇಟ್ಟಿದ್ದೆ.
ಹಾ ಓಕೆ. ಹಾ ಸರ್. ಹಾ
ಅದು ಮಾಹಿತಿ ಪಡ್ಕೊಂಡ್ಮೇಲೆ ಅದ್ರ ಉಪಯೋಗನೂ ಆಗಿದೆ ಖಂಡಿತ.
ಇನ್ನೊಂದು, ನಿಮಗೆ ಈ ಪಾಲಿ ಹೌಸಸ್ನಲ್ಲಿ ನೆಮಟೋಡ್ ಪ್ರಾಬ್ಲಮ್ ಏನಾದರೂ ಇದೆಯಾ?
ಪಾಲಿಹೌಸ್ ಅಲ್ಲಿ ನೆಮಟೆಡ್ ನಮಗೆ ಕ್ಯಾಪ್ಸಿಕಮ್ ಅಲ್ಲಿ ಬಂದಿದೆ, ರೋಸಸ್ ಅಲ್ಲಿ ಇದುವರೆಗೂ ಆ ಪ್ರಾಬ್ಲಮ್
ಕ್ಯಾಪ್ಸಿಕಮ್ನಲ್ಲಿ
ಓಕೆ ಸರ್.
ನಮಗೆ ಬಂದಿಲ್ಲ.
ಅದು ನೀವು ಕ್ಯಾಪ್ಸಿಕಮ್ನಲ್ಲಿ ನಾವು ಇತ್ತೀಚೆಗೆ ಒಂದು ಇದು ನಸ್ಗುನ್ನಿ ಅಂತ ಕೇಳಿದ್ದೀರ.
ಹಾ,
ಆ ನಸ್ಗುನ್ನಿ ಅಂದರೆ ನಿಮಗೂ ಕ್ಯಾಪ್ಸಿಕಮ್ ತೆಗೆದುಬಿಟ್ಟಿನ ಮೇಲೆ ಈ ನಸ್ಗುನ್ನಿ ಹಾಕಿ ಒಂದು 40-50 ದಿವಸ ಇಟ್ಟುಬಿಟ್ಟು ಉಳುಮೆ ಮಾಡಿದರೆ ನಿಮಗೂ ಆಲ್ಮೋಸ್ಟ್ 80% ನೆಮಟೋಡ್ ಕಮ್ಮಿ
ನೆಮಟೋಡ್
ನೆಮಟೆಡ್ಸ್ ಓಕೆ,
ಆಗುತ್ತೆ. ಅದನ್ನು ಒಂದು ಸಾರಿ ನೋಡಿದರೆ
ಪ್ರಯತ್ನ
ಕ್ಯಾಪ್ಸಿಕಮ್ ಫೀಲ್ಡ್ ಅಲ್ಲಿ
ಒಂದು ಪ್ರಯತ್ನ
ಮಾಡ್ತೀವಿ ಮೇಡಮ್ ಅದು.
ಪ್ರಯತ್ನ ಮಾಡಿ ಸರ್.
ಮಾಡಬೇಕು.
ಮ್ಯಾರಿಗೋಲ್ಡ್ ಹಾಕ್ತೀವಿ ಅಲ್ಲ,
ಹಾ,
ಹಾಂ ಹಾಂ ಓಕೆ.
ಮ್ಯಾರಿಗೋಲ್ಡ್
ಅದೇ ರೀತಿ.
ನಾವು ಅದು ಯಾವಾಗಲೂ ನಾವು ಕ್ಯಾಪ್ಸಿಕಮ್ ಆದಮೇಲೆ ಇದೇ ದೃಷ್ಟಿಯಿಂದ ಆಲ್ಟರ್ನೇಟ್ ಕ್ರಾಪ್ಸ್ ಮಾಡ್ತಾ ಇದೀವಿ.
ಅದೇ ರೀತಿ.
ಅದು ಸ್ವಲ್ಪ ಈ ಹೈಬ್ರಿಡ್ ಕ್ರಸಾಂತಮಮ್ ನಡೀತಾ ಇದ್ವಿ.
ಹಾಂ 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 ಹಾಂ
ಓಕೆ ಓಕೆ ಸರ್.
ಇದಾದ ನಂತರ
ಹ್ಞೂ
ಹ್ಮ್
ಸ್ವಲ್ಪ ಭೂಮಿ ಕಾರ್ಬನ್ ಎಲ್ಲ ಸ್ವಲ್ಪ ಕಾರ್ಬನ್ ಚೇಂಜ್ ಆಗ್ತಾ ಇತ್ತು.
ಹ್ಞೂ ಅಂದರೆ ನೀವು ಮ್ಯಾರಿಗೋಲ್ಡ್ಗೆ ಈ ನಸ್ಗುನಿಗೆ ಏನು ಡಿಫ್ರೆನ್ಸ್ ಅಂದರೆ, ನಸುಗುನಿ ದ್ವಿದಳ ಧಾನ್ಯಗೆ ಪಲ್ಸ್, ಅದು ಆಲ್ಮೋಸ್ಟ್ ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಹೌದು. ಹ್ಞೂ
ಆಮೇಲೆ ತುಂಬ ಎಲೆ ಉದುರ್ಬಿಟ್ಟು ಬಯೋಮಾಸ್ ಆಗುತ್ತೆ. ಅದರಿಂದ ನಿಮಗೂ ಸಾಯಿಲ್ ಫರ್ಟಿಲಿಟಿ ಇಂಪ್ರೂವ್ ಆಗುತ್ತೆ. ಅದನ್ನು ಒಂದು ಸಾರಿ ಯೂಸ್ ಮಾಡಿ ನಿಮ್ಮ ಫೀಡ್ಬ್ಯಾಕ್.
ಏನದು ನಿಮ್ಮಲ್ಲಿ ಸೀಡ್ ಸಿಗುತ್ತಾ ಸರ್?
ಸಿಗುತ್ತೆ ಸರ್,
ಅದು ಸೇಮ್
ಹಾಂ,
IHR ಅಲ್ಲಿ ಸಿಗುತ್ತೆ, ನಮ್ಮಲ್ಲೂ ಸಿಗುತ್ತೆ ಸರ್.
ಈ ಸನ್ನೆಲ್ಪು ಥರನೇನಾ ಅದು?
ಹೌದು ಸರ್, ಎಸ್ ಕರೆಕ್ಟ್.
ಹಾಂ, ಅದು ಬಟ್ ಅದು ಅಲ್ಲಲ್ಲ,
ಅಲ್ಲ, ಅದೇನಾ ಅಥವಾ ಬೇರೆ?
ಇಲ್ಲ ಬೇರೆ ಸರ್, ಅದು
ಬೇರೆ.
ಓಕೆ.
ಇದು ಬಳ್ಳಿ ಸರ್,
ಬೇರೆ ಜಾತಿದೆ ಸರ್, ಬಳ್ಳಿ.
ಹಾಂ ಹಾಂ ಬಳ್ಳಿ.
ಇದು ಹಬ್ಕೊಂಡ್ಬಿಡುತ್ತೆ.
ಅಂದ್ರೆ ಫುಲ್ ಮ್ಯಾಟ್ ಚಾಪೆ ಹಾಕ್ದಂಗೆ ನಿಮಗೆ ಸ್ವಲ್ಪನೂ ಲೈಟ್ ಕೆಳಗಡೆ ಬಿಡೋದು ಆಗೋದಕ್ಕೆ ಬಿಡೋದಿಲ್ಲ, ಬಯೋಮಾಸ್ ಜಾಸ್ತಿ ಬರುತ್ತೆ ಅದರಲ್ಲಿ.
ಹಾಂ
ಸೊ ಹಾಗಾಗಿ ನೀವು ಹಸಿರು ಗೊಬ್ಬರ ಬಳಸ್ಬೋದು.
ಹೌದು.
ಒಂದ್ಸಾರಿ ಅದನ್ನು ಟ್ರೈ ಮಾಡಿ
ಇಲ್ಲ,
ಹೌದು,
ನೋಡಿ, ನಿಮ್ಮ
ನಮ್ಮಲ್ಲಿ
ಹಾ,
ಫೀಡ್ಬ್ಯಾಕ್
ಏನಾಗಿದೆ, ನಾವು ಆಲ್ಟರ್ನೇಟ್ ಕ್ರಾಪ್ ಮಾಡ್ಬೇಕಾದ್ರೆ ಖಂಡಿತ ನಮ್ಗೆ ಈ ತರದ್ ಬೇಕು.
ಬೇಕು.
ನಾವೇನಾಗ್ತಾ ಇದೆ, ಜೋಳಕ್ಕೆ ಹೋಗ್ತೀವಿ,
ನಿಜ.
ಹ್ಮ್
ಇಲ್ಲ ಈ ಮಾರಿಗೋಲ್ಡ್ ಚೆಂಡು ಈ
ಚೆಂಡು, ಹೌದು, ಕರೆಕ್ಟ್.
ಹ್ಮ್
ತರದಕ್ಕೆ ಆಲ್ಟರ್ನೇಟ್ ಮಾಡ್ತಾ ಇದ್ವಿ. ಇದು ಒಳ್ಳೆ ಸರಿ, ನಾನು ಅದನ್ನ ಪ್ರಯತ್ನ ಮಾಡ್ತೀನಿ ಖಂಡಿತ
ಇದನ್ನು ಒಂದು ಟ್ರೈ ಮಾಡಿ ನೋಡಿ ಸರ್, ನಿಮ್ಮ ಫೀಡ್ಬ್ಯಾಕ್ ಕೊಡಿ ಹೇಗಿದೆ ಅಂತ.
ಆಮೇಲೆ ಸರ್ ವಿಶೇಷ ಲಾಸ್ಟ್ ಒಂದ್ 2 ನಿಮಿಷ ಏನಂದ್ರೆ, ನೀವು ತೊಂದರೆಗಳು ಏನ್ ಅನುಭವಿಸಿದಿರಾ ಅಂತ ಅದ್ರ
ಖಂಡಿತ ಖಂಡಿತ.
ಹಾ,
ಅದು
ಬಗ್ಗೆ ಸ್ವಲ್ಪ ಮಾಹಿತಿ ನಮಗೆ.
ಏನು ರೋಗ ಬಂದಿದೆ ನಿಮ್ ಕ್ಯಾಪ್ಸಿಕಮ್ ಬೆಳೆಯೋದಾಗ ಟೈಮಲ್ಲಿ?
ಹಾ,
ಕ್ಯಾಪ್ಸಿಕಮ್ ಅಲ್ಲಿ ನಮಗೆ ಮೇಜರ್ ಬರೋದು ಎರಡು ಥ್ರಿಪ್ಸು,
ವಿಲ್ಟ್ ಪ್ರಾಬ್ಲಮ್.
ಓಕೆ,
ಹಾ, ಆಯ್ತು.
ಅದು ಚಾಲೆಂಜಿಂಗ್ ಫ್ಯಾಕ್ಟರ್ ಯಾವಾಗ್ಲೂ ಕ್ಯಾಪ್ಸಿಕಮ್ ಅಲ್ಲಿ.
ಹಾ,
ಅದಾದ ನಂತರ ವಿಲ್ಟು.
ಬೀಳ್ತು.
ಹಾ, ಪೌಡ್ರಿ ಮಿಲ್ಡು ಅದೆಲ್ಲ ಏನಾಗುತ್ತೆ, ನಮ್ಮ ಕ್ಯಾಲ್ಕುಲೇಷನ್ ಅಲ್ಲಿ ನಾವು ಯಾವ
ಪೌಡ್ರಿ ಮಿಲ್ಡ್ ಏನ ಅನ್ಸಿತ್ತಾ?
ವಾತಾವರಣ.
ವೆದರ್ ಯಾವ ತರ ಇದೆ ಅದ್ರ ಮೇಲೆ ನಾವು ಮೇಂಟೈನ್ ಮಾಡ್ತಾ ಇದೀವಿ. ಪೌಡ್ರಿದ ಅಷ್ಟು ಪ್ರಾಬ್ಲಮ್ ಬಂದಿಲ್ಲ ಇದುವರೆಗೆ.
ಹಾಂ, Okay okay
Wilt
Major thrips and wilt.
Okay.
Wilt ಏನಾಗುತ್ತೆ, ಟ್ರಿಪ್ಸ್ ಸ್ವಲ್ಪ ಮೈಟ್ಸ್ ಓವರ್ ಆಯ್ತು ಅಂದ್ರೆ ಆಟೋಮೆಟಿಕ್ ಕನ್ವರ್ಟ್ ಆಗಿ ಇದು ವಿಲ್ಟ್ ಇದ್ರ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಹಾಂ, ಬೀಳ್ತಾ. ಓಕೆ.
ಸಾರಿ, ಏನದು ಪೌಡ್ರಿ ಅಲ್ಲ ಮೇಡಮ್,
ಪೌಡರ್ ಮಾಡಿ ವಿಲ್ಟ್.
ಹ್ಞೂ.
ವಿಲ್ಟು.
ಹ್ಮ್
ಆಕ್ಚುಲಿ ವಿಲ್ಟ್ ಬರುತ್ತೋ ಅದು ಇಲ್ಲ ನಮ್ಗೆ ಇದುವರೆಗೂ ಗೊತ್ತಾಗ್ಲಿಲ್ಲ. ಅದು ವೈರಸ್, ಸಾರಿ,
ಹಾಂ
ಹಾಂ,
ಆಕ್ಚುಲಿ ವೈರಸ್, ಅದು ವೈರಸ್ ಹೌದು, ಅದು ಮೇಜರ್ ಇಶ್ಯೂ ಇದೆ.
ವೈರಸ್ ಟ್ರಿಪ್ಸ್ ಇಂದಾನೆ ವೈರಸ್. ಹ್ಮ್ ಹ್ಮ್
ಓಕೆ.
ಬಟ್ ನಮಗೆ ಈ ವರ್ಷ ಬಿಫೋರ್ ಲಾಸ್ಟ್ ಇಯರ್ ತುಂಬಾ ಪ್ರಾಬ್ಲಮ್ ಆಯ್ತದು.
ಹ್ಮ್
ಈ ವರ್ಷ ಏನು ನಾನು ಸುಮಾರು ಒಂದು 4-6 ಎಕರೆ ಬೆಳೆದಿದ್ದೆ, ಆ ಥರ ಇದ್ರ ಪ್ರಾಬ್ಲಮ್
ಹ್ಮ್ ಹ್ಮ್
ಪ್ರಾಬ್ಲಮ್ ಏನು?
ಬರಲಿಲ್ಲ, ವೈರಸ್ ಪ್ರಾಬ್ಲಮ್ ಬರಲಿಲ್ಲ.
ಹ್ಮ್
ಬಿಫೋರ್ ಲಾಸ್ಟ್ ಇಯರ್ ತುಂಬಾ ಸುಮಾರು ಒಂದು 6 ಎಕರ್ಸ್ ರಿಮೂವ್ ಮಾಡಿದ್ವಿ ನಾವು
ಹಾಂ
ಹ್ಮ್
ವೈರಸ್ ಪ್ರಾಬ್ಲಮ್ ಆಗಿ. ನಾನು ಅಲ್ಲಿ ಬಂದು ಸುಮಾರು ಮಾಹಿತಿ ಎಲ್ಲ ಪಡ್ಕೊಂಡೆ, ಅವ್ರು ಹೇಳಿದ್ದು ಹಾಂ ಕರೆಕ್ಟ್ ಮೇಡಮ್.
ಡಾಕ್ಟರ್ ಬಾಲಕೃಷ್ಣ ಅವರು ಬಂದಿರ್ತಾರೆ. ಹ್ಮ್
ಆದರೂ ನನಗೇನು ಅಂತ ಉಪಯೋಗ ಆಗಲಿಲ್ಲ ಅದು ಪ್ರಯತ್ನ ಅಂದರೆ ಓವರ್ ಆಗಿತ್ತು ಅನ್ಸುತ್ತೆ ನಮ್ದು
ಹ್ಮ್
ಹಾಂ
ಅಲ್ಲಿ ಆಲ್ರೆಡಿ.
ಹ್ಮ್
ಹ್ಞೂ, ಸ್ಟೇಜ್ ಆಗಿದೆ.
ಏನು ಪ್ರಾಬ್ಲಮ್. ಹೌದು.
ಅಲ್ಲ, ನೀವು ಇದನ್ನು ಒಂದು ಆಲ್ಟರ್ನೇಟ್ ಕ್ರಾಪ್ ತರ ಬೇರೆ ಬೇರೆ ಕ್ರಾಪ್ನು ಹಾಕಿ ನೋಡಿದ್ರೆ ಒಳ್ಳೇದು ಅನಿಸುತ್ತೆ.
ಹಾಂ, ಹೌದು ಸರ್.
ಕ್ಯಾಪ್ಸಿಕಮ್ ಎಲ್ಲಿ ಪ್ರೊಟೆಕ್ಟೆಡ್ ಕಲ್ಟಿವೇಶನ್ ಅಲ್ಲಿ ಇದನ್ನೇ ಪ್ರಾಬ್ಲಮ್ ಆಗುತ್ತೆ.
ಹಾಂ,
ಹೌದು, ಅದು ಹೊಸ ಭೂಮಿಯಲ್ಲಿ ಮಾಡಿದಾಗ ನಮ್ಗೆ ಅಷ್ಟು ಸಮಸ್ಯೆ ಬರ್ತಾ ಇರಲಿಲ್ಲ.
ಸಮಸ್ಯೆ ಬರಲ್ಲ. ಅದೇ ಓದ್ತಾ ಓದ್ತಾ
ನಾವೇನ್ ಮಾಡ್ತಾ ಇದೀವಿ, ಆಲ್ಟರ್ನೇಟ್ 1 or 2 years ಆದ್ಮೇಲೆ ಮತ್ತೆ ರಿಪೀಟ್.
ಹೌದು ಸರ್.
ಮತ್ತೆ ರಿಪೀಟ್.
ನಾನು ಒಂದೇ ನೆಟ್ ಹೌಸ್ ಅಲ್ಲಿ ಆಲ್ಟರ್ನೇಟ್ ಮಾಡಿ 3 ಇಯರ್ಸ್ ಕಲ್ಟಿವೇಟ್ ಮಾಡಿದ್ದೀನಿ.
ಹ್ಮ್
ಹಾಂ ಸರ್. ಹ್ಞೂ, ಹೌದು.
ಪ್ರತಿ ವರ್ಷ ಈ ವರ್ಷ ಒಂದು ಕ್ರಾಪ್ ಕ್ಯಾಪ್ಸಿಕಮ್, ಅದಾದ್ಮೇಲೆ ಒಂದು ಕ್ರಿಸಾಂಥಮಮ್, ಮತ್ತೆ ರಿಪೀಟ್, ಮತ್ತೆ ಕ್ಯಾಪ್ಸಿಕಮ್ 3 ಇಯರ್ಸ್ ಮಾಡಿದೆ. ಬಟ್ ಈ ವರ್ಷ ಮಾತ್ರ ಗ್ಯಾಪ್ ಕೊಟ್ಟಿದ್ದೀನಿ ನೆಟ್ ಹೌಸ್ ಅಲ್ಲೇ.
ಹೌದು.
ಪಾಲಿ ಹೌಸ್ ಅಲ್ಲಿ ಗ್ಯಾಪ್ ಕೊಡಬೇಕಾಗುತ್ತೆ, ಯಾಕಂದ್ರೆ ಪಾಲಿ ಹೌಸ್ ಅಲ್ಲಿ ನಾವು ನೆಟ್ ಹೌಸ್ ಅಲ್ಲಿ ಒಂದು 6 ಮಂತ್ಸ್ ಒಳಗಡೆ ರಿಮೂವ್ ಮಾಡ್ತೀವಿ.
ಹ್ಮ್ ಹ್ಮ್
ಪಾಲಿ ಹೌಸ್ ಅಲ್ಲಿ 8-10 ಮಂತ್ಸ್ ವರೆಗೂ ನಾವು ಪ್ರೊಡಕ್ಷನ್
ಹಾಂ ಸರ್.
ಸರಿ.
ತೆಗೆದಿರ್ತೀವಿ.
ಏನು ವೆರೈಟಿ ಯೂಸ್ ಮಾಡ್ತೀರಿ ಕ್ಯಾಪ್ಸಿಕಮ್?
ಯಾವುದಕ್ಕೆ ಮೇಡಮ್? ಹಾಂ, ಬಚಾಟ ಇನ್ಸ್ಪಿರೇಷನ್.
ತಳಿ ಯಾವುದು?
ಓಕೆ.
ಹೌದು,
ಸರ್, ಇದು ನೀವು ಇದು ರೋಸ್ ಬಿಟ್ಟು ನೀವು ಕ್ರೈಸಾಂಥಿಮಮ್ ಅಂದ್ರಲ್ಲ, ಅದು ಹೇಗೆ ಎಲ್ಲ ಮೆಟೀರಿಯಲ್ ಎಲ್ಲ ಎಲ್ಲಿಂದ ಇಂಪೋರ್ಟ್ ಮಾಡಿ?
ಹೈಬ್ರಿಡ್ ಕ್ರಿಸಾಂಥಮಮ್ ಗ್ರೋ ಮೆಟೀರಿಯಲ್ ನಾವು ಈ ಬೇರೆ ಕಂಪ್ನಿಗಳಿಂದ ಪ್ಲಾಂಟ್ಸ್ ತೊಗೊತಾ ಇದೀವಿ ಮೇಡಮ್.
ಹಾಂ, ತಗೊಂಡು.
ಹೌದು.
ಯಾವ ಕಲರ್ ಹೇಳಿ? ಹಳದಿನ, ವೈಟ್ ಇದೆ, ಬ್ರೌನ್?
ಇಲ್ಲ, ಹೈಬ್ರಿಡಲ್ಲಿ ಸುಮಾರು ಒಂದು 60-70 ಕಲರ್ಸ್ ಇದೆ.
ಹೌದು ಸರ್. ಹಾಂ ಹಾಂ ಹಾಂ.
ಹಾಂ.
ನೀವು ಮೇಜರ್ ಯಾವ ಕಲರ್ ಬೆಳೆದಿರ?
ನಾವು ಮೇಜರ್ ಕಲರ್ಸ್ ಒಂದು 15 ಕಲರ್ಸ್ ಯೂಸ್ ಮಾಡ್ತೀವಿ.
ಓ,
ಹ್ಞೂ
ವೈಟು, ರೆಡ್ಡು, ಬಟನ್ಸಲ್ಲಿ ಕಲರ್ಸ್ ಇದೆ.
ಬ್ರೌನ್ ಕಲರ್ ಇದೆ. ಹಾಂ
ಅದರಲ್ಲಿ
ಹ್ಞೂ ಅದೇ
ಹಾಂ, ಅದೇ ಸರ್.
ಸುಮಾರು ವೆರೈಟೀಸ್ ಇದೆ, ಸುಮಾರು ವೆರೈಟೀಸ್ ನಿಮಗೆ ಫ್ಲವರ್ಸ್ ಇದೆ, ಬೇಕಾದ್ರೆ ನೋಡ್ಬೋದು
ನೋಡೋಣ ನೋಡೋಣ ಡೆಫಿನೆಟ್. ಆಮೇಲೆ ಇದು ನೀವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಎಲ್ಲ ಸ್ಟ್ಯಾಂಡರ್ಡೈಸ್ ಮಾಡಿಬಿಟ್ಟಿದ್ರ ಇಲ್ಲಿ ರೋಸ್ಗೆಲ್ಲ?
ಮೇಡಮ್. ಆ್ಯಕ್ಚುಲಿ ಈಗ ನಾವು ಎರಡು ಥರ, ಒಬ್ಬರು ಕೆಲವರು ಆಟೋ ಫರ್ಟಿಗೇಷನ್ ಮಾಡ್ಕೊಂಡಿದ್ದಾರೆ, ನಾವು ಮ್ಯಾನ್ಯುವಲ್ಲೇ ಕೊಡ್ತಾ ಇದ್ದೀವಿ.
ಹಾಂ, ಮ್ಯಾನ್ಯುವಲ್ ಕೊಟ್ಟು.
ಬಟ್ ಎಲ್ಲ ಒಂದು 5 to 6 ಎಕರ್ಸ್ಗೆ ಸಪ್ರೇಟ್ ಸಪ್ರೇಟು ಯೂನಿಟ್ ಅಲ್ಲಿಂದ ಪುಷ್ ಆಗುತ್ತೆ.
ಯೂನಿಟ್. ಹ್ಞೂ
ರೈನ್ ವಾಟರ್ ಹಾರ್ವೆಸ್ಟ್ ಇದೆ, ಅಲ್ಲಿಂದಾನೇ ಫಿಕ್ಸ್ ಮಾಡಿದ್ದೀವಿ, ಅಲ್ಲಿಂದಾನೇ ಇದಾಗುತ್ತೆ.
ಹಾಂ, ಇದಾಗುತ್ತೆ.
ಇದು ಡ್ರಿಪ್ಗೇಷನ್ ಎಲ್ಲ ಇದು ಅಲ್ಲಿಂದಾನೇ ಸಪ್ರೇಟ್ ಸಪ್ರೇಟ್ ಹೋಗುತ್ತೆ. ಪ್ಲಸ್ ಸ್ಪ್ರೇಸ್ ಎಲ್ಲ ಅಷ್ಟೇ ಅಂಡರ್ಗ್ರೌಂಡ್ ಇದರಲ್ಲೇ ಇದೆ, ಅಲ್ಲಲ್ಲೇ ಓಪನ್ ಮಾಡ್ಕೊಂಡು ಅಲ್ಲಿಂದಾನೇ ಸ್ಪ್ರೇ ಮಾಡ್ತಾರೆ. ಹೌದು ಹೌದು.
ಅಲ್ಲೆಲ್ಲ ಸ್ಪ್ರೇ ಮಾಡಿ. Very good.
ಈ ಸ್ಟೇಜಲ್ಲೇ ಕ್ಯಾಪ್ ಆಗ್ತದೆ, ಒಂದು ಸ್ಟೇಜ್ ಇರುತ್ತೆ, ಆ ಸ್ಟೇಜಲ್ಲೇ ಕ್ಯಾಪ್ ಆಗ್ತದೆ. ಇದು ಒಳಗಡೆ ನಂಬರ್ ಆಫ್ ಪೆಟಲ್ಸು ಬ್ಲೂಮ್ ಆಗಬೇಕು.
ಹಾಂ,
ಇದನ್ನು ಕೋಲ್ಡ್ ರೂಮಲ್ಲಿ ಹಾಕಿದ್ರೆ ನೀವು 6 to 8 hours run ಮಾಡಿದ್ರೆ ಬಲ್ಜಿಂಗ್ ಆಗುತ್ತೆ.
ಓಕೆ.
ವಾಟರ್ ಅಬ್ಸರ್ವ್ ತೊಗೊಂಡ್ರೆ ಅಪ್ಟೇಕ್ ಆದರೆ ಕಂಪ್ಲೀಟ್ ಬಲ್ಜಿಂಗ್ ಆಗುತ್ತೆ. ಅವಾಗ ನಮಗೆ ಫ್ಲವರು ಸೈಜು ಎಲ್ಲ ಕ್ವಾಲಿಟಿ ಎಲ್ಲ ಕಾಣುತ್ತೆ.
ಫ್ಲವರು ಚೆನ್ನಾಗಿ ಇಲ್ಲ.
ಹಂಗಾಗಿ ಈ ಬಂದು 1500 stem per acre ಅಂತ ಇದೆ ಸ್ಟ್ಯಾಂಡರ್ಡ್.
ಹಾಂ ಹಾಂ ಹಾಂ
ಅದು 2000ವರೆಗೂ ಬರುತ್ತೆ.
ಹಾಂ,
ಸ್ಟ್ಯಾಂಡರ್ಡ್ ತೆಗೆದ್ರೆ 50+ ಅಂತ ಬರುತ್ತೆ, ಅದು ಸ್ಟ್ಯಾಂಡರ್ಡ್ ಎಕ್ಸ್ಪೋರ್ಟ್ ಕ್ವಾಲಿಟಿ ಅಂತೇಳಿ 1500 ಸ್ಟೆಮ್ ಬರುತ್ತೆ ಪರ್ ಡೇ.
ಹೌದು. ಡೆಫಿನೆಟ್.
ಹೌದು, ಎಕ್ಸ್ಪೋರ್ಟ್ ಅಂತ
ಎಲ್ಲ ಎಕ್ಸ್ಪೋರ್ಟ್ ಮಾರ್ಕೆಟು ಎಲ್ಲಿ ಏನೇ ಹೋಗೋದು?
ಎಕ್ಸ್ಪೋರ್ಟ್ ಎಲ್ಲ ಎಕ್ಸ್ಪೋರ್ಟ್ ಆಪ್ಷನ್ಸ್
50+ ಬರೋದಂತ ಅಂಥದ್ದೆಲ್ಲ ಎಕ್ಸ್ಪೋರ್ಟ್ ಅಂತ.
ಎಲ್ಲ ಎಕ್ಸ್ಪೋರ್ಟ್.
ಆ್ಯಕ್ಚುಲಿ ಅದು ಏನು ನೀವು ಡೊಮೆಸ್ಟಿಕ್ ಆದರೂ ಮಾಡ್ಬೋದು,
ಹಾಂ,
ಮಾಡಿ ಏನಾದರೂ ಮಾಡಿ.
ಎಕ್ಸ್ಪೋರ್ಟ್ ಆದರೂ ಮಾಡ್ಬೋದು ಏನು. ಬಟ್ ಪ್ರೆಸೆಂಟ್ ಕಂಡೀಷನಲ್ಲಿ ಎಕ್ಸ್ಪೋರ್ಟ್ ಮಾಡೋಕೆ ಆಗ್ತಾ ಇಲ್ಲ. ಈಗಿನ ಫ್ಲೈಟ್ ಪ್ರೈಸಸ್ ಎಲ್ಲ ಹೈಕ್ ಆಗಿರೋದ್ರಿಂದ ಪ್ರೈಸ್ ವರ್ಕೌಟ್ ಆಗಲ್ಲ.
ಹಾಂ,
ನಮ್ಮ ಈ ಡಿಮ್ಯಾಂಡ್ ಈ ಲೋಕಲಲ್ಲೇ ಹೋಗ್ತಾ ಇದೆ, ನೋ ಪ್ರಾಬ್ಲಮ್.
ಲೋಕಲೇ ಹೋಗುತ್ತೆ.
ಐಫ್ಯಾಬಿಗೆ ಸಪ್ಲೈ ಮಾಡ್ತೀರಾ ಸರ್?
ಎಷ್ಟು ಒಂದು ಸ್ಟಾಕ್ ಹೇಗೆ ರೇಟ್
ಐಫಾಬ್ ಇದೆ,
ಹ್ಞೂ
ಸಿಗುತ್ತೆ?
ಐಫಾಬ್ ಇದೆ.
ಲೋಕಲ್
ನಮ್ಮ ಅದರ್ ಸ್ಟೇಟ್ಸು ಇದಕ್ಕೆ ಹೋಗುತ್ತೆ, ತಮಿಳ್ನಾಡು ಹೋಗುತ್ತೆ,
ತಮಿಳ್, ಅಯ್ಯೋ ಗೋವಾ.
ಹ್ಞೂ
ಹೈದರಾಬಾದ್ ಹೋಗುತ್ತೆ, ಎಲ್ಲ ಕಡೆ ಎಲ್ಲ ಸ್ಟೇಟ್ಸಲ್ಲೂ depend
ಅದೇ
ನಾವು ತರಕಾರಿ ಎಲ್ಲ ನೋಡುವ.
upon colour and length, seasonable, ಇದು ಮೂರು ಕೌಂಟ್ ಆಗುತ್ತೆ.
ಹಾಂ,
2 ರುಪೀಸ್ ಇರ್ಬೋದು, 20 ರುಪೀಸ್ ಇದ್ರೂ ಇರ್ಬೋದು, ಡಿಪೆಂಡ್ ಆನ್ ಡೈಲಿ ಚೇಂಜಸ್ ಇರುತ್ತೆ ರೇಟ್ಸ್.
ನೀವು ಮಾಡೋದು ಒಂದೇ. ಹಾಂ,
ಓಕೆ. ಏನು ಒಂದೊಂದು ಸ್ಟಾಕ್ ಮೇಲೆನಾ?
ಒಂದು ಸ್ಟಾಕ್ಸ್ ಅಂತ ಲೆಕ್ಕ ರಿಕ್ವೈರ್ಮೆಂಟ್ ಮೇಲೆ ಅಲ್ಲಿ ಡಿಮ್ಯಾಂಡ್ ಇರುತ್ತೆ.
ಹಾಂ.
ಪ್ರೊಡಕ್ಷನ್ ಬರೋದು ವೆದರ್ ಕಂಡೀಷನಲ್ಲಿ ಕಡಿಮೆ ಇರುತ್ತೆ, ಆ ಟೈಮಲ್ಲಿ ಹೈಕ್ ಆಗುತ್ತೆ.
ಅಗೇನ್ ಫೆಬ್ರವರಿಗೆ ಡಿಮಾಂಡ್ ಇರುತ್ತೆ.
ಆಮೇಲೆ ಫೆಬ್ರವರಿನೂ ಹೈಕ್ ಆಗುತ್ತೆ, ಮಾರ್ಚಲ್ಲಿ ಡೌನ್ ಆಗಿಬಿಡುತ್ತೆ, ಈಸ್ಟರ್ ಬರುತ್ತೆ.
ಹಾಂ,
ಮತ್ತು ನಮ್ಮ ಓವರ್ ಆಲ್ ಯಾವುದು ಫಂಕ್ಷನ್ಸ್ ಅಷ್ಟು ಮಾರ್ಚಲ್ಲಿ ಇರಲ್ಲ. ಮತ್ತು ಏಪ್ರಿಲ್ ಅಬೌವ್ 15 ಮತ್ತೆ ಮೇ ಕಂಪ್ಲೀಟ್ ಸೀಸನ್ ಇರುತ್ತೆ. ಜೂನಿಂದ ಮತ್ತೆ ನಮಗೆ ಆಫ್ ಸೀಸನ್ ಮಾಡ್ಕೊಬೋದು. ಇವತ್ತು ಫ್ಲವರ್ ಇವತ್ತು ಕಟ್ ಮಾಡ್ತೀವಿ ಅಂದರೆ ಕೋಲ್ಡ್ ರೂಮಲ್ಲಿ ನಾವು ಅಂಡರ್ 4 ಡಿಗ್ರಿ
ಕೋಲ್ಡ್ ರೂಮ್ ಇದೆಯಾ?
ಇದೆ ಮೇಡಮ್.
ಇದ್ರಲ್ಲಿ ಮಾಡಿದ್ರೆ ನೀವು 5 ಡೇಸ್ ಬೇಕಾದ್ರೂ ಇಟ್ಕೋಬೋದು ವಿತೌಟ್ ಓಪನ್ ಮಾಡದೆ.
ಓಕೆ.
ಕೋಲ್ಡ್ ರೂಮ್ ಕರೆಕ್ಟಾಗಿ ರನ್ ಮಾಡಿ.
ಇಲ್ಲಿ ಯಾವ ಸ್ಟೇಜ್ನಲ್ಲಿ ಹಾರ್ವೆಸ್ಟ್ ಮಾಡ್ತೀರಾ ಈಗ?
ಆ್ಯಕ್ಚುಲಿ ಇದು ಹಾರ್ವೆಸ್ಟ್ ಆಗಿದೆ ಈಗ.
ಹಾಂ,
ಇದು ನಾಳೆ ಹಾರ್ವೆಸ್ಟ್ ಆಗುತ್ತೆ. ಈಗ ಈ ಸ್ಟೇಜ್ ಮೇ ಬಿ ನಾಳೆ ಹಾರ್ವೆಸ್ಟ್ ಬರ್ಬೋದು.
ಇದು ಹಾಂ
ಅಂಥದ್ದನ್ನ ಹಾಕ ರೆಡಿಯಾಗಿರ್ಲಿ ಅಂತ ಹಾಕಿರ್ತೀರಾ?
ಹೌದು ಹೌದು, ಇಲ್ಲ ರೆಡಿ ಅಂದರೆ ನೋಡಿ, ಇದು ಒಳಗಡೆ ನಂಬರ್ ಆಫ್ ಪೆಟಲ್ಸು ಬ್ಲೂಮ್ ಆಗಬೇಕು.
ಹಾಂ,
ಇದನ್ನು ಕೋಲ್ಡ್ ರೂಮಲ್ಲಿ ಹಾಕಿದ್ರೆ ನೀವು 6 to 8 hours run ಮಾಡಿದ್ರೆ ಬಲ್ಜಿಂಗ್ ಆಗುತ್ತೆ.
ಓಕೆ.
ವಾಟರ್ ಅಬ್ಸರ್ವ್ ತೊಗೊಂಡ್ರೆ ಅಪ್ಟೇಕ್ ಆದರೆ ಕಂಪ್ಲೀಟ್ ಬಲ್ಜಿಂಗ್ ಆಗುತ್ತೆ. ಅವಾಗ ನಮಗೆ ಫ್ಲವರು ಸೈಜು ಎಲ್ಲ ಕ್ವಾಲಿಟಿ ಎಲ್ಲ ಕಾಣುತ್ತೆ.
ಫ್ಲವರು ಚೆನ್ನಾಗಿ ಸೈಜ್.
ಈ ಸ್ಟೇಜಲ್ಲೇ ಕ್ಯಾಪ್ ಆಗ್ತದೆ.
ಹಾಂ.
ಒಂದು ಸ್ಟೇಜ್ ಇರುತ್ತೆ, ಆ ಸ್ಟೇಜಲ್ಲೇ ಕ್ಯಾಪ್ ಆಗುತ್ತೆ.
ಆತ್ಮೀಯ ರೈತ ಬಾಂಧವರೇ, ನಾವು ಇಂದು ಶ್ರೀಯುತ ಮಂಜುನಾಥ್ ಬಾಬು ಅಂತ ಹೇಳ್ಬಿಟ್ಟು ದೊಡ್ಡ ತುಮಕೂರಿನವರು. ಅವರು ಹಲವಾರು ಸುಮಾರು 18 ಎಕರೆನಲ್ಲಿ ಪಾಲಿ ಹೌಸ್ನ ಹೊಂದಿದ್ದಾರೆ. ಅದರಲ್ಲಿ ಅವರು ವಿವಿಧ ಜಾತಿಯ ಸೇವಂತಿಗೆನಲ್ಲಿ ಹಲವಾರು ಕಲರ್ಸ್ನ ನೀವು ನೋಡ್ಬೋದು. ವಿಶೇಷವಾದಂತಹ ಬಣ್ಣಗಳಲ್ಲಿ ವಿಶೇಷವಾದಂತಹ ಈ ಒಂದು ಕ್ರೈಸಾಂಥೆಮಮ್ ಅಥವಾ ಸೇವಂತಿಗೆ ಅಂತ ನಾವು ಏನು ಕರಿತೀವಿ ಕನ್ನಡದಲ್ಲಿ, ಅದನ್ನ ನೀವು ಗಮನಿಸಬಹುದು. ನೋಡಿ, ಇದು ವೈಟ್ ಕಲರ್, ಅಲ್ಲಿ ಹಳದಿ ಕಲರ್ ಇದೆ, ರೆಡ್ ಕಲರ್ ಇದೆ, ಡೀಪ್ ರೆಡ್ ಕಲರ್ ಇದೆ, ಇನ್ನು ಗೋಲ್ಡನ್ ಕಲರ್ ಇದೆ, ಬ್ಲೂ ಕಲರ್ ಇದೆ. ಹಲವಾರು ಜಾತಿಯ ಸೇವಂತಿಗೆ ಬೆಳೆದಿದ್ದಾರೆ. ಅದ್ರ ಜೊತೆಗೆ ಕಲರ್ಡ್ ಕ್ಯಾಪ್ಸಿಕಮ್ನಲ್ಲಿ ದೊನ್ನೆ ಮೆಣಸಿನಕಾಯಿನಲ್ಲಿ ವಿವಿಧ ವಿಶೇಷವಾಗಿ ರೆಡ್ ಕಲರ್ ಮತ್ತೆ ಹಳದಿ ಕಲರ್ನು ಕೂಡ ಅವರು ಬೆಳೀತಾ ಇದ್ದಾರೆ. ಅದ್ರ ಜೊತೆಗೆ ದಾಳಿಂಬೆಯನ್ನ ಬೆಳೆದಿದ್ದಾರೆ, ಇನ್ನು ಡಚ್ ರೋಸನ್ನು ಕೂಡ ಬೆಳೀತಾ ಇದ್ದಾರೆ. ವೈಜ್ಞಾನಿಕ ರೀತಿಯಲ್ಲಿ ಅವರು ಹಲವಾರು ಪದ್ಧತಿಗಳನ್ನ ಅಳವಡಿಕೆ ಮಾಡಿಕೊಂಡು ಹೆಚ್ಚಿನ ಆದಾಯವನ್ನ ಗಳಿಸ್ತಾ ಇದ್ದಾರೆ.
ಮೇಡಮ್, ಇದು ನಮಗೆ ಆಯಿತು ಅಂದರೆ ಅದಕ್ಕೂ ಹೋಗದೆ ಇರೋ ಥರ ರೆಸಿಸ್ಟೆನ್ಸ್.
ಈ ರೈತರು ಐಫ್ಯಾಬ್, ಹೆಬ್ಬಾಳದಲ್ಲಿರುವಂತಹ ಐಫ್ಯಾಬ್ ಮೂಲಕ ತಮ್ಮದೇ ಆದಂಥ ಮಾರುಕಟ್ಟೆ ಜಾಲವನ್ನು ಹೊಂದಿಕೊಂಡು ಹೂಗಳನ್ನು ಎಕ್ಸ್ಪೋರ್ಟ್ ಕೂಡ ಮಾಡ್ತಿದ್ದಾರೆ. ಒಂದು ರೈತರ ವಿಶೇಷತೆ ಏನಂತಂದ್ರೆ, ಗೊಬ್ಬರವನ್ನ ರಸಾವರಿ ಮೂಲಕ ಕೊಡ್ತಾರೆ. ಅದೇ ರೀತಿ ಬೆಳವಣಿಗೆಗಾಗಿ ಗ್ರೋತ್ ರೆಗ್ಯುಲೇಟರ್ಸ್ನ ಬಳಸ್ತಾರೆ. ಬೆಳವಣಿಗೆ ಚೆನ್ನಾಗಾಗ್ಲಿ ಅಂದ್ಬಿಟ್ಟು ಕೃತಕವಾಗಿ ಬೆಳಕನ್ನು ಕೂಡ ಈ ರೈತರು ಕೊಡ್ತಿದ್ದಾರೆ.